ಅಲ್ಲಿ ನೋಡು, ದೆವ್ವ ಬರ್ತೈತೆ. ಅದನ್ನ ಕೇಳಿದ್ರೆ ನಮ್ಮ ಮನೇಲಿ ಕದ್ದವ್ರು ಯಾರು ಅಂತ ಅದೇ ತೋರ್ಸ್ಕೊಡ್ತೈತೆ. ಅದನ್ನ ಕರ್ಕೊಂಡು ಕಳ್ಳನ ಹುಡ್ಕೊ ಹೋಗು.
ದೆವ್ವ ಎಲ್ಲೈತೋ ದೆವ್ವ? ನನಗೆ ಕಾಣಿಸ್ತಾನೆ ಇಲ್ಲ.
ಏಯ್, ಪಾಪಿಗಳ ಕಣ್ಣಿಗೆಲ್ಲ ಕಾಣ್ತೈತ, ನನ್ನಂತ ದೈವಾಂಶ ಸಂಭೂತರ ಕಣ್ಣಿಗೆ ಕಾಣೋದು ನೋಡು. ಬೇಕಾದ್ರೆ ದೆವ್ವನ ನಿನಗೆ ಪರಿಚಯ ಮಾಡ್ಕೊಡ್ತೀನಿ, ನನ್ನ ಬಿಟ್ಟು ಬಿಡ್ಬೇಕು. ಏನಂತೀಯ?
ಲೈ, ಇಳಿತೀಯಾ ಇಲ್ಲ ನಿನ್ನ ನಿನ್ನ ಕಳ್ಕೊಂಡು ಹಾಕ್ಬಿಡ.
ನೀನ್ ದಂಡ ಮುಟ್ಕೊಂಡು ಪ್ರಮಾಣ ಮಾಡಿ ನಾನು ಹೊಡೆಯಲ್ಲ ಅಂತ ನಾನು ಆಮೇಲೆ ಹಿಡಿತೀನಿ.
ಆಯ್ತಪ್ಪ, ಇದ್ರಾಣಿಗೆ ಹೊಡಿಯಕ್ಕಿಲ್ಲ, ಇಳಿಯೋ.
ಜಾಕಿ ಚಾನ್ ಶಿವಮಿ ಜೈ. ಅಣ್ಣ, ದೆವ್ವ ಬಚ್ಚಿಟ್ಕೊಂಡು ಬಿಟ್ಟೈತೆ ಪಾಪ. ನಿನ್ನ ನೋಡಿ ಹೆದರ್ಬೇಕಾದ್ರೆ ನೀನು ಮನುಷ್ಯನೇನ ದೇವ್ರಣ್ಣ ದೇವ್ರು. ಅಣ್ಣ, ಅಲ್ಲಿ ನೋಡೋಣ, ದೆವ್ವ ಆಟ.
ಇನ್ನು ಎಷ್ಟು ದಿನ ಅಂತ ಈ ಫಜೀತಿ? ಯಾರಾದ್ರೂ ನಮ್ಮನ್ನ ನೋಡಿದ್ರೆ ಏನ್ ತಿಳ್ಕೊತಾರೆ?
ಯಾರು ನೋಡ್ಬಾರ್ದಂತಾನೆ ಈ ಜಾಗ ನರ್ಸ್ಕೊಂಡಿರೋದು. ಗುಂಜಪ್ಪ ಬಾಗಿಲು ಹಾಕೊಂಡ್ರೆ ಬೆಳಿಗ್ಗೆನೆ ತೆಗೆಯೋದು. ಎಲ್ರು ನಮ್ಮನ್ನ ನೋಡಿ ದೇವ್ಗಳು ಅನ್ಕೊಂಡ್ಬಿಟ್ಟವ್ರೆ. ಇನ್ಯಾರು ಅವ್ರು ನಮ್ಮನ್ನ ಎದುರ್ಸೋರು?
ನಾನಿಲ್ವಾ ಮಂತ್ರವಾದಿ ದೆವ್ವ ಬಿಡ್ಸಕ್ಕೆ?
ಏನೋ ವಿರಾಟ್ ರಾಯ,
ಏನೇ ದ್ರೌಪದಿ,
ಇದೇ ಸ್ಥಳ ಬೇಕಾ? ಈ ತರ ವೇಷ ಹಾಕೊಂಡ್ಬಿಟ್ಟು ಊರ್ನವ್ರಿಗೆಲ್ಲ ದೆವ್ವ ದೆವ್ವ ಅಂತ ಹೆದರ್ಸ್ತಿದ್ಯಾ? ಏನಾರ?
ಇದನ್ನ ಒಂಚೂರು ಈ ನನ್ನ ಮಗನ ಮೇಲೆ ನನ್ನ ಹಳೆ ಶೇಡೈತೆ, ತೀರ್ಕೊಂಡ್ಬಿಡ್ತೀನಿ. ಏನಲ್ಲೇ ಹಲಗ ನನ್ನ ಮಗನೇ, ನಮ್ಮ ಅಣ್ಣ ಮಲಗಿದ್ದಾಗ ಮನೆ ಒಳಗಿದ್ದ ಸಾಮಾನು ತಗೊಂಡು ಹೋಗಿದ್ದು ಅಲ್ಲದೆ ನಮ್ಮಿಬ್ಬರ ಕಾಚನ್ನು ಬಿಡದಂಗೆ ತಗೊಂಡು ಹೋಗಿದ್ದು ಪಾಪಿ ನಮ್ಮಂಗ್ಲೇ.
ಎಲ್ಲ ತಂದ್ಕೊಟ್ಬಿಡ್ತೀನಿ ರಯ್ಯ, ನನ್ ಮರವಾದಿ ಕಳಿಬೇಡ್ರಯ್ಯ.
ಏಯ್, ಲಂಚದ ಆಸೆ ತೋರಿಸೇನಲೇ, ನಮ್ಮನ್ನ ಪೊಲೀಸರಂತ ತಿಳ್ಕೊಂಡಿದ್ದೀಯಾ?
ಹಂಗಾದ್ರೆ ನಮ್ಮನೆ ಸಾಮಾನೆಲ್ಲ ಬಳ್ಕೊಂಡೋದವನು ನೀನೇನಲೇ?
ಸಾರಾಯಿ ಸಾಲ ತೀರ್ಸೋಕೆ ನಿನ್ ತಮ್ಮ.
ನಮ್ಮ ಮನೆಯಲ್ಲಿರೋ ಕಾಸ್ಟ್ಲಿ ಸಾಮಾನೆಲ್ಲ ತಗೊಂಡು ಹೋಗು, ನನ್ನ ಮೈ ಮೇಲಿರೋ ಬಟ್ಟೆನೂ ಬಿಚ್ಕೊಂಡು ಹೋಗು, ನಮ್ಮ ಅಣ್ಣನ ಮೈ ಮೇಲಿರೋ ಬಟ್ಟೆನೂ ಬಿಚ್ಕೊಂಡು ಹೋಗು. ಓಕೆ.
ಇಷ್ಟಕ್ಕೆಲ್ಲ ನೀನೇನ ಕಾರಣ? ಲೈ, ನಿನ್ನ ಕ್ಷಮಿಸಿದೀನಿ, ಬದುಕ ಹೋಗ್. ಲೈ, ನಿನ್ನ ನಿನ್ನ
ನನ್ನ ಹೆಸರು ಭದ್ರಾ ಅಂತ.
ಗೊತ್ತು.
ನಾನು ಗುಂಜಪ್ಪನ ಅಣ್ಣ.
ಅದು ಗೊತ್ತು.
ಆ ಎಲ್ಲ ಗೊತ್ತಾ? ನಾನು ನಿಮಗೂ ಗುಂಜಪ್ಪಂಗೂ ಮದುವೆ ಮಾಡ್ಬಿಡೋಣ ಅಂತ ಬಂದಿದ್ದೀನಿ. ಬಾಗಿಲು ತೆಗೀರಿ, ನಾನು ಒಳಗೆ ಬರಬೇಕು.
ಏನು ಮದ್ವೆ ವಿಷಯ ಮಾತಾಡ್ಬೇಕು ಅಂದ್ರಿ?
ಅದು
ನನ್ನ ಪರಿಸ್ಥಿತಿ ನೋಡಿ ನಿಮ್ಗೆ ವಿಚಿತ್ರ ಅನ್ನಿಸ್ತಿರ್ಬೇಕಲ್ಲ? ಹೌದು, ಅವ್ರ ಮುಗ್ಧತೆಗೆ ಬೆರಗಾಗಿ ಮೈ ಮಾರ್ದಾಗ ನನಗೆ ಸಿಕ್ಕಿರೋ ಪ್ರೆಸೆಂಟೇಶನ್ ಇದು. ಇದ್ರಲ್ಲಿ ಅವರೊಬ್ಬರದೇ ತಪ್ಪಿಲ್ಲ, ಪರಿಸ್ಥಿತಿ ನಮ್ಮನ್ನ ಸ್ಥಿತಿಗೆ ತಂತು.
ಅದೇನೇ ಇದ್ರು ನೀವೇನು ಯೋಚನೆ ಮಾಡಬೇಡಿ, ನಾನು ನಿಮ್ಮಿಬ್ಬರಿಗೂ ಮದುವೆ ಮಾಡಿಸ್ತೀನಿ.
ಅದು ಹ್ಯಾಕ್ ಸಾಧ್ಯ?
ಏನು ಮಾಡುವರು ನನಗೆ ಹಾದಿಯಲ್ಲಿರುವಾಗ, ಧರ್ಮವೇ ರಕ್ಷಿಸುತ್ತಿರುವಾಗ, ಹಿಂದಿರುವಾಗ, ಕನ್ನಡ ನನ್ನುಸಿರಾಗಿರುವಾಗ.
ಇದ್ಯಾಕೆ?
ನಾನು ಹೇಳಿರ್ಲಿಲ್ವಾ ಆಫೀಸ್ಗೆ ಹೋಗ್ಬೇಡಿ, ರೆಸ್ಟ್ ತಗೊಳ್ಳಿ ಅಂತ?
ನಾನು ನಿಮ್ಗೆ ಹೇಳಿರ್ಲಿಲ್ವಾ ಆಫೀಸ್ನಲ್ಲಿ ಇಂಪಾರ್ಟೆಂಟ್ ಕೆಲಸ ಇದೆ ಅಂತ?
ಇದೆಲ್ಲ ಏನು?
ಇದಿದ್ದು ನಂಗೆ ನಂಗೆ.
ಕುಡಿಯೋದ್ ಕಂಡ್ರೆ ಸಿಡುತ್ತಿದ್ದಿದ್ ನೀವು ಇದೇನು ಡಿಕ್ಕಿಲಿ ಪವಿತ್ರವಾದ ವಸ್ತುಗಳನ್ನೆಲ್ಲ?
ಓ, ನಿಮ್ಗಿನ್ನೂ ಗೊತ್ತಿಲ್ವಾ? ನಾನಿವಾಗ ಕುಡಿಯೋದ್ ಕಲ್ತ್ಕೊಂಡ್ಬಿಟ್ಟಿದ್ದೀನಿ.
ಹೌದಾ?
ಹಾ ಹೌದು, ಈಗ ನಾನು ಮನೆಗೆ ಹೋಗಿ ಕುಡ್ದೆ ಮಲ್ಗೋದು. ಕುಡಿಲಿಲ್ಲ ಅಂದ್ರೆ ನಂಗೆ ನಿದ್ದೆನೆ ಬರಲ್ಲ.
ನಿಮ್ ಮನೇಲಿ ಯಾರೋ ಇದಾರಂತೆ.
ನಮ್ಮನೆಲ್ಲ ಯಾರಿಲ್ಲಪ್ಪ, ಇದ್ರು ಹೊಟ್ಟದ್ರು.
ಯಾರವರು?
ಅದದು ನಮ್ಮಣ್ಣ,
ನಾನ್ ಕಾಣದಣ್ಣ ಯಾರಿದಾರ್ ನಿಮ್ಗೆ?
ನಮ್ ದೊಡ್ಡಪ್ಪನ ಮಗ.
ಯಾಕೆ ಬಂದಿದ್ರು?
ಅದೇ ನಮ್ಮಪ್ಪ ಓಡೋಗ್ಬಿಟ್ಟವನಲ್ಲ, ಅದಕ್ಕೆ ಕಾಂಪ್ರಮೈಸ್ ಮಾಡೋಣ ಅಂತ ಮಾತಾಡಕ್ ಬಂದಿದ್ರು.
ಅವ್ರ ಮನೆಗೆ ಅವ್ರು ಬರೋಕೆ ಎಂತ ಕಾಂಪ್ರಮೈಸು?
ಏನೋ ಗೊತ್ತಿಲ್ಲ, ಇಬ್ರು ಬಂದಿದ್ರು.
ಇಬ್ರಾ?
ಹ್ಞೂ, ಏ ಹೊಂಟೋಗ್ಬಿಟ್ರಲ್ಲ.
ಈಗೆಲ್ಲಿದ್ದಾರೆ? ಖಾಕಿ ಬಟ್ಟೆ ಹಾಕೊಂಡಿರೋ ನನ್ನ ಸರ್ವಿಸ್ನಲ್ಲಿ ಎಷ್ಟು ಜನ ಕ್ರಿಮಿನಲ್ಸ್ನ ಪಳಗ್ಸಿದೀನಿ ಗೊತ್ತಾ? ಅವ್ರ ಮುಂದೆ ನೀವು ಏನೂ ಇಲ್ಲ. ನೀವೇನೋ ಮುಚ್ಚಿಡ್ತಾ ಇದ್ದೀರಾ ಅಂತ ನಂಗೆ ಚೆನ್ನಾಗಿ ಗೊತ್ತು. ಹಿಡ್ದೇ ಹಿಡಿತೀನಿ. ಒಂದೇ ಒಂದ್ ದಿನದಲ್ಲಿ ಬೇಟೆ ಆಡಿ ನಿಮ್ ಬಂಡವಾಳ ಏನು ಅಂತ ತಿಳ್ಕೊಳ್ಳಿಲ್ಲ ಅಂದ್ರೆ ನಾನು ಅಲ್ಲ.
ಈಗೇನೈತಿ ಇಟ್ಕೊಳಕ್ಕೆ? ಇದ್ನ ಇಟ್ಕೋಬೇಕಷ್ಟೆ. ಕತ್ಲಾಗೋಯ್ತು. ಎಣ್ಣೆಂಗಸ್ ಬೇರೆ ಯಾಕ್ ಬೇಕಾಗಿತ್ತು? ಹುಷಾರಾಗಿ ಮನೆಗೆ ಹೋಗಿ ಸೇರ್ಕೊಳ್ಳಿ, ನಾನ್ ಬರ್ತೀನಿ. See you, bye bye, tata.